ಅದು ಇಂಟ್ರೆಸ್ಟ್ ಇರುತ್ತೋ ಇರೋದಿಲ್ಲ ಬೇರೆ ವಿಚಾರ. ನಾನು ಈಸಿಯಾಗಿ ನನಗೆ ಸಿಗ್ತಾ ಇದೆ, ಮಾಡ್ತಾ ಇದ್ದೀನಿ. ನಾನು ಹೇಳ್ತಿರೋದು, ನೀವು ಇಂಥ ಸ್ಪೋರ್ಟ್ಸ್ ಪರ್ಸನ್ಗಳನ್ನು ಎಲ್ಲಿದ್ದಾರೆ ಅಲ್ಲಿಂದ ಹೆಕ್ಕುವಂಥ ಪ್ರಯತ್ನ ಆಗಲಿ ಅಂತ. ಆ ಹೌದಾ, ಅವನಿದಾನ, ಚಿರಾಗಿದಾನ, ಬರಲಿ ನಮ್ಮ ಹತ್ರಕ್ಕೆ, ನಮ್ಮ ಹತ್ರಕ್ಕೆ ಬಂದು ಒಂದು ಅಪ್ಲಿಕೇಶನ್ ಕೊಡಿ. ಸಿ, ಆ ಮೈಂಡ್ಸೆಟಲ್ಲಿ ಯಾರು ಇರೋದಿಲ್ಲ ನಮ್ಮಲ್ಲಿ. ಆಟೋಮೆಟಿಕಲಿ ಈಗ ಚಿನ್ನದ ಗಣಿ ಎಲ್ಲಾದರೂ ಇದ್ದರೆ, ಚಿನ್ನದ ಗಣಿ ಚಿನ್ನದ ಗಣಿ ಇದೆ ಅಂತ ಯಾರೋ ಗೌರ್ಮೆಂಟ್ ಬಂದ್ಬಿಟ್ಟು ಅದನ್ನು ತಗೊಂಡು ಹೋಗ್ಬಿಡ್ತದೆ. ಹಾಗೇನೆ ಯಾರೋ ಮೊನ್ನೆ ಹೇಳ್ತಾ ಇದ್ರು, ನಮ್ಮ ಜಾಗದಲ್ಲಿ ಗಾಂಜಾ ಇದ್ದರೆ ನಮಗೆ ನಮ್ಮನ್ನು ಅರೆಸ್ಟ್ ಮಾಡ್ತಾರೆ, ಗಾಂಜಾ ಗಾಂಜಾ ಇದ್ದರೆ ಅರೆಸ್ಟ್ ಮಾಡ್ತಾರೆ, ಚಿನ್ನದ ಗಣಿ ಸಿಕ್ಕಿದ್ರೆ ಗೌರ್ಮೆಂಟ್ ತಗೊಂಡೋಗುತ್ತೆ, ಮತ್ತು ನಾವು ಹೆಂಗಾಗ್ತೀವಿ ಅಂತ. ಚಿನ್ನದ ಗಣಿ ಸಿಕ್ಕಿದ್ರೆ, ನಾನು ಒಂದು ಉದಾಹರಣೆ ಹೇಳಿದ್ದು. ಸೊ ಹಾಗಾಗಿ ಇಂಥ ಚಿನ್ನದ ಗಣಿಗಳನ್ನು ಹೆಂಗೆ ಸೆಲೆಕ್ಟ್ ಮಾಡ್ಕೊಳ್ಳೋದು? ಇವ್ರ ಹತ್ರ ನೀವು ಗೌರ್ಮೆಂಟ್ಗೆ ಹೋಗ್ರಪ್ಪ, ಮತ್ತೊಂದು ಹೋಗ್ರಪ್ಪ ಅಂತೇಳಿ, ಸರ್ ಅಷ್ಟೆಲ್ಲ ನಮ್ಮಿಂದ ಆಗಲ್ಲ, ನಾವೇನೋ ಮಾಡ್ಕೋತಾ ಇದ್ದೀವಿ, ನಮ್ಮನ್ನು ಯೂಸ್ ಯುಟಿಲೈಸ್ ಮಾಡ್ಕೊಳ್ಳಿದ್ರೆ ಮಾಡ್ಕೊಳ್ಳಿ ಅನ್ನೋ ಅನ್ನುವಂಥ ಮಾತು ಬರ್ತಾ ಇರುತ್ತೆ. ಸರ್ ನೀವು ಹೇಳಿ, ನಿಮಗೆ ಈ ಇಂಟ್ರೆಸ್ಟ್ ಹೆಂಗೆ ಬಂತು?
ಸರ್, ಅದು ಹೆಂಗಾಯ್ತಂದ್ರೆ, ನನ್ನ ನಾವು ನಮ್ಮ ಫ್ರೆಂಡ್ಸು ಒಂದು ಹೋಟ್ಲಲ್ಲಿ ಕೂತ್ಕೊಂಡು, ನಾನು ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಿದ್ದು, ಬೆಂಗಳೂರಲ್ಲಿ ಇವತ್ತು ಸ್ಟಡೀಸ್ ಮಾಡ್ತಾ ಇದ್ದೀನಿ, B M S ಕಾಲೇಜಲ್ಲಿ ಲಾ ಮಾಡ್ತಾ ಇದ್ದೀನಿ ನಾನು.
ನೀವು ಎಲ್ಲಿಯವರು ಬೇಸಿಕಲಿ? Bengaluru. Bengaluru, okay okay, yeah yeah ಓ
ಸೊ ಹೆಂಗಾಯ್ತಂದ್ರೆ ನಾವು
ನೀವು ಆಮೇಲೆ ನೋಡಿ ಲಾ ಮಾಡ್ತಾ ಇದ್ದೀರಿ, ಇದರ ಬಗ್ಗೆ ಹೋರಾಟ ಮಾಡಬೇಕು ಮತ್ತೆ. ಯಾ ಹಾಂ
ಖಂಡಿತ ಸರ್. ಅದಕ್ಕೆ ನಾವು ಒಂದು ಹೋಟ್ಲಲ್ಲಿ ಕೂತಿದ್ವಿ. ನಾವು ಅವಾಗ ಇ- ಅವಾಗಿನ ಫ್ರೆಶ್ ಪಿ ಯು ಸಿ ಮಾಡ್ತಾ ಇದ್ವಿ ಅವಾಗ.
ಹ್ಞೂ
ಸೊ ಜಿಮ್ಗೆ ಹೋಗ್ಬೇಕು, ದಪ್ಪ ಕಾಣಬೇಕು, ಸ್ವಲ್ಪ ಹೆಲ್ತಿಯಾಗಿ ಕಾಣಬೇಕು ಅಂತ ಹಾಗೆ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಕೂತಿದ್ದಾಗ ಅವ್ರು ನಮ್ಮ ಕೋಚು ಆ ಮುಂದಿನ ಟೇಬಲಲ್ಲಿ ಕೂತಿದ್ರು.
ಹ್ಞೂ ಹಾಂ,
ಆ ಮುಂದಿನ ಟೇಬಲ್ ಕೂತಿದ್ದಾಗ ಆ ಊರ್ ಫಿಸಿಕ್ ನೋಡ್ಬಿಟ್ಟು ನಮ್ಗೊಂದು ಕುತೂಹಲ. ಆ ಕುತೂಹಲ ಏನ್, ನಮ್ದು ಒಂದು ಹೋಟೆಲಲ್ಲಿ ಕೂತಿದ್ವಿ.
ಮತ್ತೊಮ್ಮೆ ರಿಪೀಟ್ ಮಾಡಿ ಸ್ಟಾರ್ಟಿಂಗಿಂದ. ಓಕೆ,
ಅದಲ್ಲಿ ಮುಂದೆ ಟೇಬಲಲ್ಲಿ ಅವರು ನಡ್ಕೊಂಡ್ ಬಂದ್ರು, ನಮ್ಮ ಕೋಚ್ ಅವರು, ಅಜ್ಮತ್ ಅವರು.
ಅಂದರೆ ನೀವಾಗ ಆಲ್ರೆಡಿ ನೀವು ಈ ಪವರ್ ಲಿಫ್ಟಿಂಗ್ನ ಏನು ಟಚ್ಚೇ ಇಲ್ಲ.
ಇಲ್ಲ, ಏನು ಮಾಡ್ತಾ ಇಲ್ಲ, ಸುಮ್ಮನೆ ಸುಮ್ಮನೆ ಜಿಮ್ಗೆ ಹೋಗ್ತಾ ಇದ್ವಿ ಅಷ್ಟೇ.
ಓಕೆ, ಹೌದೌದು,
ಸುಮ್ಮನೆ ಏನೋ ಹೆಲ್ತ್ ವೈಸ್ಗೋಸ್ಕರ ಅಂತ ಜಿಮ್ಗೆ ಹೋಗ್ತಾ ಇದ್ವಿ. ಅವಾಗ ಅವ್ರನ್ನ ನೋಡಿ ನಾವು ಕೇಳಿದ್ವಿ, ಅವ್ರು ಕುತೂಹಲದಿಂದ ಅವ್ರ ಫಿಸಿಕ್ ನೋಡ್ಬಿಟ್ಟು ಎಲ್ಲ ನೋಡಿ ಕೇಳಿದ್ವಿ, ಏನು ಅದು, ಆ, ಹೆಂಗೆ ಅಂತ ಕೇಳಿದಾಗ ಅವರು ಇಂಟ್ರೊಡ್ಯೂಸ್ ಮಾಡಿಕೊಟ್ರು.
ಹ್ಞೂ ಹ್ಞೂ ಓಕೆ,
ಹಾಗೆ ಎಲ್ಲ ಜನರಿಗೂ ಆ ಥರ ಚಾನ್ಸ್ ಸಿಗತ್ತೆ ಅಂತ ಇರಲ್ಲ. ಅದಕ್ಕೆ ನಾವು ಸರ್ಕಾರದಿಂದ ಕೇಳ್ಕೊಳ್ಳೋದೇನಂದ್ರೆ, ಕಾಲೇಜಸಲ್ಲಿ, ಸ್ಕೂಲ್ಸಲ್ಲಿ ಸ್ಪೋರ್ಟ್ಸ್ ವರ್ಗೆ ಅವೇರ್ನೆಸ್ ಇಲ್ಲ ಅಂತಲ್ಲ, ಇದೆ.
ಗೊತ್ತಾಯಿತು. ಹ್ಞೂ ಇದೆ.
ಬೇರೆ ಬೇರೆ ಸ್ಪೋರ್ಟ್ಸ್ ಇದೆ, ಬೇರೆ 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 ಚಾಂಪಿಯನ್ಶಿಪ್ಸ್ಗೆ ಹೋಗ್ಬೋದು, ಬೇರೆ ಬೇರೆ ಲೆವೆಲ್ಸಲ್ಲಿ ಇಂಡಿಯಾಗೆ ಮೆಡಲ್ ತರ್ಬೋದು ಅಂತ ಇದೆ ಅಂತ ಹೇಳ್ಬಿಟ್ಟು ಅದೊಂದು ಅವೇರ್ನೆಸ್ ತರಬೇಕು ಅಂತ ನಮ್ಮ ಆಸೆ.
ಅಂದರೆ ನಿಮಗೆ ಹೆಂಗಂದರೆ ವೆರಿ ಈಸಿ, ಸಿಂಪಲಾಗಿ ಹೇಳಬೇಕು ಅಂದರೆ, ಈಗ ಚಿರಾಗ್ ಹೇಳ್ತಾ ಇದ್ರು, ನಾನು ಹೋದೆ ಅದ ಆ ನಂತರ ಅವ್ರು ಹೇಳಿದರು ಅಂತೇಳಿ. ಈಗ ನಮಗೆ ಇವತ್ತು ಸ್ವಿಗ್ಗಿದ ಐಡಿಯಾ ಸಿಕ್ಬಿಟ್ಟಿದೆ, ಯಾವ ಫುಡ್ ಬೇಕು ಎಲ್ಲ ಆ ಥರ ಈಸಿಯಾಗಿ ನಮಗಿಂಥ ಅವಕಾಶಗಳಿದೆ ಅಂತ ಆಗಬೇಕು ಅಂತೇಳಿ.
ಯಾಕಂದ್ರೆ
ಆಮೇಲೆ ಇದು ಇದು ಮಾತ್ರ ಅಲ್ಲ, ಅಲ್ಲಿ ಒಬ್ಬ ದಿವಿತ್ ಅಂತ ನಮ್ಮ ಹುಡುಗ ಇದ್ದಾನೆ, ಅವನು ಕೂಡ ಇದ್ದಾನೆ. ಇವರನ್ನು ನೋಡಿದ ನಂತರ ಸರ್ ನಾನು ಹೋಗ್ಬಿಡ್ಲಾ ಅಂತ ಕೇಳ್ತಾ ಇದ್ದ. ಆಮೇಲೆ ನಮಗಿಲ್ಲ ಆ್ಯಂಕರ್ ಬೇಕಲ್ಲ ಓದೋದಕ್ಕೆ ಜನ. Okay right, continue
ಆ, ಹಾಗಂತ ನಾವು ಹೇಳ್ತಾ ಇದ್ವಿ, ಆ, ಅಷ್ಟು ಈಸಿಯಾಗಿ ಎಲ್ಲರಿಗೂ ಆಪರ್ಚುನಿಟಿ ಸಿಗಲ್ಲ, ಬಟ್ ಅಷ್ಟು ಟ್ಯಾಲೆಂಟ್ ಇದೆ ನಮ್ಮ ದೇಶದಲ್ಲಿ.
please. ಸಿಗಲ್ಲ ಸಿಗಲ್ಲ. ಓಕೆ
ಟ್ಯಾಲೆಂಟ್ ಇಲ್ಲ ಅಂತ ಆ ಟ್ಯಾಲೆಂಟ್ನ ಮಾಡಿಸ್ಕೊಳ್ಳೋಕೆ ಅವೇರ್ನೆಸ್ ಗೌರ್ಮೆಂಟ್ ಮಾಡ್ಬೋದು. ಅದನ್ನ ನಮ್ಮ ರಿಕ್ವೆಸ್ಟ್ ಅಂತ.
ಓಕೆ ಓಕೆ ಇಲ್ಲಿ ನಿಮ್ಮ ಹೆಸರು ಸರ್?
ಅರ್ಹಮ್.
ಅರ್ಹಾಮ್ ಇದ್ದಾರೆ. ಅರ್ಹಾಮ್ ನೋಡಿದಾಗ ಈಗ ಇವ್ರ ಥರ ಏನು ಕಾಣ್ತಾ ಇಲ್ಲ ಅವರು.
ಇವ್ರ ಥರ ಏನು ಕಾಣ್ತಾ ಇಲ್ಲ. ಇವರನ್ನು ನೋಡಿದಾಗಲೇ ಗೊತ್ತಾಗುತ್ತೆ ಫುಲ್ ಕೋಚ್ ಹೆಂಗಿರಬೇಕು ಆ ಥರ ಇದ್ದಾರೆ. ಅರ್ಹಾಮ್ ನೋಡಿದರೆ ಈ ನಮ್ಮ ಈ ಲೋಕಲ್ ಹುಡುಗರು ಇದಾರಲ್ಲ, ಹಾಂ ಲೋ ಲೋಕಲ್ ಹುಡುಗರು ಇರ್ತಾರಲ್ಲ ಹಂಗೆ ಕಾಣಿದ್ರೆ, ಬಟ್ ಅವ್ರು ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾರೆ ಅಂತ. ವರ್ಲ್ಡ್ ರೆಕಾರ್ಡ್, ಕಂಗ್ರ್ಯಾಚುಲೇಷನ್ ಮೊದಲಿಗೆ. ಆಮೇಲೆ ನಿಮಗೆ ನೋಡಿ ಅಂಥ ಏನು ಫಿಸಿಕ್ ಹಂಗೇನು ಈಗ ಸದ್ಯಕ್ಕೇನು ಕಾಣ್ತಾ ಇಲ್ಲ ನಾನು ಹೇಳಿದ್ದು, ಬಟ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾರೆ ಅಂದರೆ ಅದೇನು ನಾನು ಅದರ ಬಗ್ಗೆ ಕೇಳ್ಬಿಡ್ತೀನಿ ಸರ್. ಈಗ ಆ ಥರ ಮಸಲ್ಸ್ ಬಂದು ಆ ಥರ ಬಾಡಿ ಬಂದೇ ಆಗಬೇಕಾ, ಅದೆಂಗೆ ಅಂತ?
ಪವರ್ ಲಿಫ್ಟಿಂಗಲ್ಲಿ ಏಜ್ ಆ್ಯಂಡ್ ವೆಯ್ಟ್ ಕ್ಯಾಟಗರಿ ಇರುತ್ತೆ.
ಓಕೆ,
ಸೊ ಹದಿನಾಲ್ಕು ವರ್ಷದಿಂದ ತೊಂಬತ್ತು ವರ್ಷವರೆಗೂ ಅದು ಮೇಟ್ರಿಕ್ಸ್ ಇರುತ್ತೆ.
ಹಾಂ, ಹ್ಞೂ, ಓಕೆ
ಸೊ ಇವರು ಓಪನ್ ಕ್ಯಾಟಗರಿ ಅಂದರೆ ಟ್ವೆಂಟಿ ಫೋರ್ ಇಯರ್ಸಿಂದ ತರ್ಟಿ ನೈನ್ವರೆಗೂ, ಆಮೇಲೆ fifty two kilo under fifty two kilo body weight, ಅದರಲ್ಲಿ ರೆಕಾರ್ಡ್ ಇರುತ್ತೆ, ಅದು ಸೆಟ್ ಮಾಡಿರೋದು ಇವರು.
ಓಕೆ ಹ್ಞೂ, ಓಕೆ ಓಕೆ ಓಕೆ
ಸೊ ಅವ್ರ ಕಂಪ್ಯಾರಿಸನ್ ಅದೇ ಈ ಈ ಸ್ಪೋರ್ಟ್.
ಈಗ ಅವರು ವರ್ಲ್ಡ್ ರೆಕಾರ್ಡ್ ಅವ್ರದ್ದು ಅಲ್ಲ.
ಹೌದು
ಈಗ ನಾನು ಕೇಳ್ತಿರೋದು ಸರ್, ವರ್ಲ್ಡ್ ರೆಕಾರ್ಡ್ ಅನ್ನೋದಿದೆಯಲ್ಲ ಅದು ಒಂಥರ ಬೂಮ್ ಥರ ಯಾಕೆ ಅದು ಇದಾಗೋದಿಲ್ಲ? ಈಗ ಒಬ್ಬ ಕ್ರಿ ಈಗ ಒಬ್ಬ ಕ್ರಿಕೆಟರು ಸಿಕ್ಸ್ ಹಂಡ್ರೆಡ್ ರನ್ ಹೊಡೆದ್ರೆ ಲಾರಾ ರೆಕಾರ್ಡ್ ಬ್ರೇಕ್ ಆಗದಂಗೆ, ಬಟ್ ಅವನು ಇಂಟರ್ನ್ಯಾಷನಲ್ಲೇ ಹೊಡಿಬೇಕು, ಲೋಕಲ್ ಹೊಡೆದ್ರೆ ಅದಕ್ಕೆ ಅರ್ಥ ಇಲ್ಲ ನಾನು ಹೇಳಿದ್ದು.
ಹೌದು ಹಾಂ
ಸೊ ಇಂಥವರು ಇಂಟರ್ನ್ಯಾಷನಲ್ ವೈಸ್ ಅವರಿಗೆ ನಾವು ಸಪೋರ್ಟ್ ಮಾಡಿದರೆ ಅಲ್ಲೂ ರೆಕಾರ್ಡ್ಗಳಾಗ್ಬೋದು, ಇನ್ನೂ ದೊಡ್ಡದಾಗ್ಬೋದು. ಅಲ್ಲಿರುವಂಥ ಹಿಚ್ಕಿಚ್ಚೇನು, ಇದಕ್ಕೂ ಅದಕ್ಕೂ ಇರುವಂಥ ಹಿಚ್ಕಿಚ್ ಮಿಡ್ಲಲ್ಲಿ?
ಹಾಂ ಇದು ಲೋಕಲ್ ಮಾಡಿದ್ರೆ ಅದು ಅದು ಕೇಳ್ತಿರೋದ ಇಲ್ಲ, ಕ್ಯಾಲಿಬ್ರೇಷನ್ ಮತ್ತು ಹಾಂ ಇಲ್ಲ, ಫೆಡರೇಷನ್ ರೂಲ್ಸ್ ಪ್ರಕಾರ ಅದು.
ಅದೇ ಈಗ ಇದು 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 ನಮಗೆ ಯಾಕೆ ನ್ಯಾಷನಲ್ ರೆಕಾರ್ಡ್ ಅಂತೇಳಿ ರೆಕಗ್ನೈಸ್ ಆಗೋದಿಲ್ಲ ಅಂತೇಳಿ. ಓಕೆ
ಯಾಕಂದರೆ ಅಲ್ಲಿ ಎಕ್ವಿಪ್ಮೆಂಟ್ ಕ್ಯಾಲಿಬ್ರೇಟೆಡ್ ಲೋಡ್ಸ್ ಇರುತ್ತೆ. ಅಂದರೆ ನೂರು ಕಿಲೋ ಅಂದರೆ ನೂರು ಕಿಲೋ, ತೊಂಬತ್ತು ಕಿಲೋ ಇರಲ್ಲ.
ಓಕೆ, ಹ್ಞೂ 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 ಹ್ಞೂ, ಓಕೆ ಓಕೆ,
ಆಮೇಲೆ ರೆಫರಿ ಅವ್ರದ್ದೇ ಪ್ಯಾನೆಲ್ ಇರುತ್ತೆ, ಅವರು ವ್ಯಾಲ್ಯೂಯೇಟ್ ಮಾಡ್ತಾರೆ. ಲಿಫ್ಟ್ ಪಾಸ್ ಮಾಡಿದೆ ಅವರು ಒಳ್ಳೇದಂತ.
ಹ್ಞೂ ಹ್ಞೂ
ಸೊ ಆ ಥರ ಆ ರಿಕ್ವೈರ್ಮೆಂಟ್ ಮೀಟ್ ಮಾಡಿದ್ರೆ ನಾವು ಇವಾಗ ಡಬ್ಲ್ಯೂ ಆರ್ ಪಿ ಎಫ್ ಅದು ಅದು ಫೆಡರೇಷನ್ ಹೆಸರು, ಇಂಡಿಯಾದಲ್ಲೇ ನೆಕ್ಸ್ಟ್ ಇಯರ್ ಫೆಬ್ರವರಿ ಏಷ್ಯನ್ಸ್ ಆರ್ಗನೈಸ್ ಮಾಡೋದು ಮಾಡ್ತಾ ಇದ್ವಿ.
ಹ್ಞೂ, ಓಕೆ, ಹ್ಞೂ,
ಸೊ ಆವಾಗ ಅವ್ರ ಅಫಿಷಿಯಲ್ಸ್ ಇರ್ತಾರೆ. ಸೊ ಆವಾಗ ಇದು ವರ್ಲ್ಡ್ ರೆಕಾರ್ಡು ಅಲ್ಲಿ ಸೆಟ್ ಮಾಡ್ಬೋದು.
ಓಕೆ ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಸೊ ರೆಗ್ಯುಲೇಟರಿ ಬಾಡಿ ಇರುತ್ತೆ, ಹೌದು, ಇವ್ಯಾಲ್ಯೂಯೇಟ್ ಮಾಡಿ ಪಾಸ್ ಮಾಡ್ತಾರೆ ಅಲ್ಲಿ.
ಓಕೆ, ಆ್ಯಂಡ್ ಎಸ್, ನಿಮಗೆ ಯಾವಾಗ ಹೆಂಗೆ ಇಂಟ್ರೆಸ್ಟ್ ಬಂತಿದ್ದರಲ್ಲಿ?
Uh, I started training like normal in the gym, Uh, I used to do deadlift as normally, and then I saw a good potential that I was hitting really good numbers of weights.
Okay okay okay
And then uh, my coach uh, saw uh, saw me uh, doing well, so he gave me a program to follow.
okay okay okay
His name is Nihal. And then sir gave me, Sir Azmat sir gave me an opportunity, and he sponsored me because I had no uh, facility, nothing.
okay
But I had the talent to uh, work on the world stage.
okay okay
But the Vintage Strength and Sir Azmat sir took that responsibility and gave me an opportunity to work on the world stage and do something good for our country.
yes, ನೋಡಿ ಇಲ್ಲಿ ಇಲ್ಲಿ ಇದೆ, ಈ ಹುಡುಗನ ಹತ್ರ ತಾಕತ್ತಿತ್ತು, ಇವರು ಅದಕ್ಕೆ ಸ್ಪಾನ್ಸರ್ ಮಾಡಿದರು, ಅವರನ್ನ ಎತ್ತಾಕೊಂಡು ಹೋ ಹೋದರು, ಚಾಂಪಿಯನ್ ಮಾಡಿದರು, ಅಂದರೆ ವರ್ಲ್ಡ್ ರೆಕಾರ್ಡ್ ಬಂತು. ಈಗ ಇವರು ಎಷ್ಟು ಜನ ಹಿಂಗೆ ತಗೊಂಡು ಹೋಗ್ಬೋದು, ಎಷ್ಟು ಜನ ತಗೊಂಡು ಹೋಗ್ಬೋದು? ಆಗ ಸರ್ಕಾರ ಇದರ ಬಗ್ಗೆ ಏನಾದರೂ ಒಂದು ಪ್ಲ್ಯಾನ್ ಮಾಡಬೇಕು. ಅದಕ್ಕಾಗಿ ಒಂದು ದೊಡ್ಡ ಬಜೆಟ್ಟು, ಬಿಗ್ ಬಜೆಟ್ ಎಲ್ಲ ಕಡೆಗಳಿಂದ. ಈಗ ನಮ್ಮಲ್ಲಿ ಎಲ್ಲ ಎಮ್ ಎನ್ ಸಿ ಕಂಪನಿಗಳ ಹತ್ರ ಕೇಳಿನೇ ಒಂದು ದೊಡ್ಡ ಬಜೆಟನ್ನು ರೆಡಿ ಮಾಡಿದರೆ ಬಜೆಟ್ ಆಗುತ್ತೆ. ಅಂದರೆ ಅದಕ್ಕೆ ಇರಬೇಕು, ಯಾವ ಥರ ಇವ್ರಿಗೆ ಎಷ್ಟು ಕೊಡಬೇಕು, ಅವ್ರಿಗೆ ಎಷ್ಟು ಕೊಡಬೇಕು, ನಮಗೆ ಎಕ್ಸ್ಪೆನ್ಸೇ ಬಾ ಭಾಳ ಆಗುತ್ತೆ. ನಮ್ಮ ಹತ್ರನೇ ತುಂಬ ಜನ ಕೇಳ್ತಾರೆ, ಕೇವಲ ಈ ಸ್ಪೋರ್ಟ್ ಅಂತಲ್ಲ, ಬೇರೆ ಕೆಲವು ಸ್ಪೋರ್ಟ್ಗಳಲ್ಲೂ ಕೂಡ, ಏ ಸರ್ ನಮಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಕಷ್ಟ ಆಗುತ್ತೆ ಅಂತೇಳಿ. ನಾವು ಒಂದು ನಾಲ್ಕೈದು ಜನರದ್ದು ಮಾಡ್ಬೋದು, ಇಲ್ಲ ಅಂತಲ್ಲ. ನಮ್ಮಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ. ಅದೇ ಥರ ನಾವು ಸಾವಿರಾರು ವಿಚಾರಗಳಿಗೆ ಸೆಸ್ ಹಾಕಿ ದುಡ್ಡು ಕಲೆಕ್ಟ್ ಎಲ್ಲ ಮಾಡ್ತಾ ಇರ್ತೀವಿ. ಇಂಥದಕ್ಕೂ ಆಗಬೇಕು. ಹೆಣ್ಮಕ್ಳು ಕೂಡ ಇದ್ದಾರೆ, ಇವರು ಕೂಡ ಮೆಡಲ್ ಗೆದ್ದಿದ್ದಾರೆ.
My name is Manisha. I'm from Assam.
Okay,
I competed under sixty-seven point five category and won a gold medal.
ಓಹೋ, very good.
Hi, uh, I'm Kavya.
ಹ್ಞೂ ಹ್ಞೂ ಹ್ಞೂ
I'm from uh, Tamil Nadu. I competed under uh, eighty-two and a half kilograms category and I got a silver, and rest of the medals are from single events.
okay, Congratulations. ನೀವು sir?
Hi, my name is Pradeep Kumar. I am from Chhattisgarh and I secured uh, two medal under sixty-seven five open category.
okay, ಹ್ಞೂ ಹ್ಞೂ Okay, ಎಪ್ಪತ್ತೊಂದು ಮೆಡಲ್ಗಳನ್ನು ಗೆದ್ದಿದ್ದಾರೆ. ಇಲ್ಲೊಬ್ರು ಇದ್ದಾರೆ ನೋಡಿ, ಫುಲ್ ಇವರ ಬ್ಯಾಂಕರ್ ಹೈಯೆಸ್ಟ್ ಗೆದ್ದವರು.
ನನ್ನ ಹೆಸರು ಬಿದಾನ್ ಅಂತ. ನಾನು ಬ್ಯಾಂಗ್ಳೂರಿಂದ, ಇಪ್ಪತ್ತು ವರ್ಷ ನನಗೆ.
ಹಾಂ, ಓಕೆ, ಹ್ಞೂ
ಆಚಾರ್ಯ ಪಾಲಿಟೆಕ್ನಿಕಲ್ಲಿ ಆರ್ಕಿಟೆಕ್ಚರ್ ಓದ್ತಾ ಇದ್ದೀನಿ ನಾನು.
ಹಾಂ ಹಾಂ
ಪವರ್ ಲಿಫ್ಟಿಂಗ್ ನಾನು ಎರಡು ವರ್ಷದಿಂದ ಮಾಡ್ತಾಯಿದ್ದೀನಿ.
ಹ್ಞೂ
ನಾನು ಫಸ್ಟ್ ಬರೀ ಸುಮ್ಮನೆ ಕಾಂಪಿಟೇಷನ್ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿ ನೋಡೋಣ ಅಂತ ಹೋಗಿದ್ದು.
ಹ್ಞೂ
ಆವಾಗ ಸರ್ನ ನೋಡಿ, ಸರ್ ಬಗ್ಗೆ ತಿಳ್ಕೊಂಡು ನನಗೆ ಸಖತ್ ಇನ್ಸ್ಪೈರ್ ಆಯಿತು.
ಹ್ಞೂ ಹ್ಞೂ ಏನು ಏನು ಇನ್ಸ್ಪೈರ್ ಆಗಿತ್ತು?
ಅದಕ್ಕೆ
ಗಡ್ಡ ನೋಡಿನ ಅದಕ್ಕೆ ಗಡ್ಡ ಬಿಟ್ಟು ಬಾಡಿ
ನಾನು ಸರ್ ಸರ್ ಲಿಫ್ಟಿಂಗ್ ಮಾಡಿ ಸರ್ ಲಿಫ್ಟಿಂಗ್ ನೋಡಿದ್ದು ಮಾಡಿ ನನಗೆ ಇನ್ಸ್ಪೈರ್ ಆಯಿತು.
ಬಾಡಿ ನೋಡಿಬಿಟ್ಟು. ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಸಾವಿರ ಇಂಜುರಿ ಆಗಿದೆ, ಆದ್ರೂ ಅವ್ರು ಇವತ್ತುವರೆಗೂ ಬಂದು ಜಿಮ್ಮಲ್ಲಿ ವೇಟ್ಸ್ ಎತ್ತಿ ಚಾಂಪಿಯನ್ಶಿಪ್ಗೆ ಹೋಗಿ ಗೆಲ್ತಾರೆ. ಅದು ನೋಡಿ ನನಗೆ ಇನ್ಸ್ಪೈರ್ ಆಗಿ ಅವ್ರ ಜೊತೆ ಟ್ರೈನಿಂಗಿಗೆ ನಾನು ಸ್ಟಾರ್ಟ್ ಮಾಡಿದೆ.
ನೀವು ಈಗಲೂ ಕಾಲೇಜ್ ಹೋಗ್ತಾ ಇದ್ದೀರಾ?
ಹೌದು, ನಾನು ಇವಾಗ ಸೆಕೆಂಡ್ ಇಯರ್.
ಜೂನಿಯರ್ಗಳನ್ನೆಲ್ಲ ಹಂಗೆ ಎತ್ತದ ಹಂಗೆ
ಇಲ್ಲ
ಜೂನಿಯರ್ಗಳನ್ನು ಕಾಲೇಜಲ್ಲಿ?
ಇಲ್ಲ, ನನ್ನ ಕಾಲೇಜಲ್ಲಿ ಆ್ಯಕ್ಚುಲಿ ನಾನು ಸ್ಪೋರ್ಟ್ಸಲ್ಲಿ ಇದ್ದೀನಿ ಅಂತ ಪರ್ಮಿಷನ್ ಕೊಟ್ಟಿದ್ದಾರೆ. ಸೊ ನನಗೆ ಅಟೆಂಡೆನ್ಸ್ ಅದೆಲ್ಲ ಸ್ವಲ್ಪ ಸುಲಭ ಮಾಡಿಕೊಟ್ಟು.
ಓಕೆ, ಕೊಟ್ಟಿದ್ದಾರೆ. ಓಕೆ, ನಿಮ್ಮ ಹೆಸರು sir?
Uh, my name is Manas.
Okay
I'm one in the sub-junior category in the under uh, ninety weight class.
okay ಹ್ಞೂ ಹ್ಞೂ
I'm eighteen years old. I'm studying, I'm doing uh, twelfth in Bangalore.
Okay,
I started powerlifting, twelfth, twelfth.
ಎಷ್ಟರಲ್ಲಿ? Twelfth. Okay,
I started powerlifting uh, six, seven months ago, and uh, I'm new to the sport.
ಹಾಂ,
I used to lift heavy weights in the gym. So many people told me that the sport, like powerlifter, uh, powerlifting exists.
okay Okay okay,
And so I started competing one by one, district.
congrats ಮಾ. Chirag, ನೀವು ಚ ಚೆನ್ನಾಗಿ ಕಾಣಬೇಕು ಅಂತ ತಾನೇ ನೀವು ಇದು ಏನು ಜಿಮ್ ಜಾಯ್ನ್ ಆಗಿದ್ದು?
ಹ್ಞೂ ಸರ್.
ಈಗ ನಿಮ್ಗೆ ಗ್ಯಾರಂಟಿ ಇದೆಯಾ ನೀವು ಚೆನ್ನಾಗಿ ಕಾಣ್ತಾ ಇದ್ದೀರಿ ಅಂತ?
ಬೇರೆಯವ್ರು ಹೇಳ್ಬೇಕು ಸರ್.
ಅಲ್ಲ, ಬೇರೆ ನಾವು ಹೇಳ್ತೀವಪ್ಪ, ಎಷ್ಟು ಹುಡುಗಿರು ಹೇಳಿದ್ರು ನೀನು ಚೆನ್ನಾಗಿ ಕಾಣ್ತೀಯ ಅದು ಹೇಳು.
ನಿನಗೆ ಎಷ್ಟು ಗರ್ಲ್ ಫ್ರೆಂಡ್ ಇದ್ದಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀನು ನೀನು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ. ಎನಿ how sir, sir ನಿಮಗೆ ಸಿನಿಮಾಗಳಿಂದೆಲ್ಲ ಆಫರ್ ಬರಲಿಲ್ವಾ?
ಕೇಳ್ತಾರೆ ಕೆಲವೊಂದ್ಸರಿ.
ಹಾಂ, ಈಗ ಪ್ರಶಾಂತ್ ನೀಲ್ ನೋಡಿ, ಪ್ರಶಾಂತ್ ನೀಲ್ ನೋಡಿರ್ತಾರೆ. ಯಾಕಂದರೆ ಗರುಡನ ತಮ್ಮ ಬೇಕು ಅಂತಂದರೆ ಇವರು ಮಾಡಬೇಕಿಲ್ಲ, ಅಂದರೆ ಗರುಡನ ಅಣ್ಣ ಮಾಡಬೇಕು ಅಂತಂದರೆ. ಫೈನಲಿ ಕೊನೆಯ ಒಂದು ಎರಡು ನಿಮಿಷದಲ್ಲಿದ್ದೀವಿ ಸರ್. ಯಾವ ಸಹಕಾರಗಳು ಗೌರ್ಮೆಂಟಿಂದ, ಆಮೇಲೆ ಕೆಲವು ಕಂಪನಿಗಳಿರುತ್ತೆ, ಅಂದರೆ ಪ್ರೈವೇಟ್ ಕಂಪನಿ. ಈಗ ನೋಡಿ, ಸುಧಾಮೂರ್ತಿ ಅವರಿದ್ದಾರೆ, ಅವರು ಅನೇಕ ವಿಚಾರಗಳಿಗೆಲ್ಲ ಅಂಥದ್ದು ಸಾವಿರ ಸಾವಿರಾರು ಕಂಪನಿ, ಎಮ್ ಎನ್ ಸಿ ಕಂಪನಿಗಳಿದೆ. ಈ ಸ್ಪೋರ್ಟ್ ಬಗ್ಗೆ not only this, ನಾನು ಓವರ್ ಆಲ್ ಎಲ್ಲ ಸ್ಪೋರ್ಟ್ಸ್ ಅಥ್ಲೆಟ್ಸ್ಗಳಂದರೆ ಎಲ್ಲ ನಮ್ಮವರೇ. ಕ್ರಿಕೆಟು, ಕಬಡ್ಡಿ ಇದಕ್ಕೆಲ್ಲ ಹೆಚ್ಚೆಚ್ಚಿನ ಪ್ರಾಶಸ್ತ್ಯ ಸಿಗ್ತಾ ಇದೆ. ನಿಮಗೆ ನಿಮಗೆ ಯಾವತ್ತು ಅನಿಸಿಲ್ವಾ ಈ ಥರ ಮಾಡಿದರೆ ನಮಗೆ ಒಳ್ಳೆಯ ಒಂದು ಅಪಾರ್ಚುನಿಟಿ ಸಿಗ್ಬೋದು ಎಲ್ಲ ಎಲ್ಲ ಸ್ಪೋರ್ಟ್ಸ್ ಪರ್ಸನ್ಗೆ ಅಂತೇಳಿ? ಏನದು?
ಡೆಫಿನೆಟ್. ಅದು ಇವಾಗ ಎಷ್ಟೊಂದು ಫೆಡರೇಷನ್ ಇದೆ ಪವರ್ ಲಿಫ್ಟಿಂಗಲ್ಲೂ.
ಹ್ಞೂ
ಅಲ್ಲಿ ನ್ಯಾಷನಲ್ ರೆಕಾರ್ಡ್ಸ್ ನೋಡ್ತಾರೆ ಅಂದರೆ ವರ್ಲ್ಡ್ ಲೆವೆಲಲ್ಲಿ ಗೆಲ್ಬೋದು ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಈಚೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ, ಯಾಕಂದರೆ most of them cannot afford.
ಓಕೆ, Correct.
First ಅದೇ ಇರೋದು ಅದು ಪೊಟೆನ್ಷಿಯಲ್. ಅಟ್ಲೀಸ್ಟ್ ನಾವು ಇವಾಗ ಚೈನಾ ಥರ ಆಗೋದು ಕಷ್ಟ, ಅಲ್ಲಿಂದ ರೇಸ್ ಮಾಡೋದು ಅದು ಅದು ಎರಡು ಮೂರು ಡೆಕೆಡ್ ಆಗಿಬಿಡುತ್ತೆ.
ಕಷ್ಟ ಇದೆ ಸದ್ಯಕ್ಕೆ. ಅಂದರೆ ಅದೇ, ಆದರೆ ಒಬ್ಬ ಒಬ್ಬರಿಗೆ ಒಂದು ಐಡಿಯಾ ಇರಬೇಕಲ್ಲ ಈಗಲೇ.
ಯಾ, ಬಟ್
ಅಂದರೆ ನೀವು ಫಸ್ಟ್ ಸರ್ ಈಗ ತೇನ್ಸಿಂಗ್ ಹಿಲ್ರಿ ಆಗಿರ್ಬೋದು ಅಥವಾ ಸಾರಿ ತೇನ್ಸಿಂಗ್ ನೋರ್ಗೆ ಅಥವಾ ಹಿಲ್ರಿ, ಅವನು ಎಡ್ಮಂಡ್ ಹಿಲ್ರಿ ಹಿಮಾಲಯಕ್ಕೆ ಹತ್ತಿರ್ಬೋದು. ಆದರೆ ಒಬ್ಬ ಪ್ಲ್ಯಾನ್ ಮಾಡಿದಲ್ಲ, ಫಸ್ಟ್ ಸ್ಟೆಪ್ ಇಡಲೇಬೇಕಲ್ವ.
ಹೌದು ಹೌದು
ಈಗ ನೀವು ಹೇಳಿದ್ರಿ ತ್ರೀ ಡಿಕೇಡ್ ಆಗ್ಬೋದು ಅಂತೇಳಿ, ಒಬ್ಬನಾದ್ರೂ ಈಗಲಾದರೂ ಆಲೋಚನೆ ಮಾಡಬೇಕಲ್ಲ, ನಮ್ಮ ನಲ್ವತ್ತು ವರ್ಷ ಕಳೆದ ನಂತರ ನನ್ನ ಇಂಡಿಯಾ ಹಿಂಗಿರಬೇಕು ಅಂತೇಳಿ.
ಅದೇ. ಇಲ್ಲ, ಫಸ್ಟ್ ಇವಾಗ ಪೊಟೆನ್ಷಿಯಲ್ ಇರೋದು ಅದೇ ಸ್ಪಾನ್ಸರ್ ಮಾಡಿದ್ರೆ ಇಯರ್ಲಿ ಏನಾದರೂ ಬಡ್ಜೆಟ್ ಇಟ್ಬಿಟ್ಟು, ಇಲ್ಲಾಂದ್ರೆ ಅಟ್ಲೀಸ್ಟ್ ಟ್ರಿಪ್ ಸ್ಪಾನ್ಸರ್ ಮಾಡಿದ್ರೆ that is going to be a very big difference.
ಹೌದು, ಕರೆಕ್ಟ್. ಹ್ಞೂ yes yes correct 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 yes
Trip at least ಆ ಥರ ಸಪೋರ್ಟ್ ಬಂದರೆ. ಆಮೇಲೆ ಫೆಸಿಲಿಟಿ, ನಮ್ಮ ಹತ್ರ ಜಾಗ ಬೇಕಾದಷ್ಟು ಬೇಕಾದಷ್ಟಿದೆ.
ಓಕೆ, ಬೇಕಾದಷ್ಟಿದೆ, ಅದನ್ನು ಉಪಯೋಗಕ್ಕೆ ಕೊಡ್ಬೇಕು ನಮಗೆ.
ಎಂಪ್ಟಿ ಅದು ಹೇಳಿದ ಪ್ರಕಾರ ನೀವು ಅಥ್ಲೀಟ್ಸ್ ಯೂಸ್ ಮಾಡ್ತಾ ಇದ್ರೆ ಅದು ಮಾಡ್ತಿಲ್ಲ.
ಮಾಡ್ತಿಲ್ಲ.
Empty rooms, empty halls close ಇರುತ್ತೆ, ಬಟ್ ಕೊಡಲ್ಲ.
Correct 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 yes yes ಮಾಡಿ ಬೇಕಾಗಿ ಇದ್ದದನ್ನೇ ಕೊಟ್ರಪ್ಪ
That is something to be done. ಹೊಸ ಕನ್ಸ್ಟ್ರಕ್ಟ್ ಮಾಡಿ ಅದು ಅದೆಲ್ಲ ಇದೇ ಸ್ವಲ್ಪ ಜಾಗ ಎರಡು ಸಾವಿರ ಸ್ಕ್ವೇರ್ ಸ್ಕ್ವೇರ್ ಫೀಟ್ ಕೊಟ್ಟರೆ ಅದು ಎಷ್ಟೊಂದು ಮಾಡ್ಬೋದು ಅದ್ರಲ್ಲಿ.
ಮಾಡಿ. ಎಸ್ ವೀಕ್ಷಕರೇ, ಹೇಳಿದೆ ನೋಡಿ, ಚೀನಾದ ವಿಚಾರ ಬಂತು. ಚೀನಾದಲ್ಲಿ ಮಕ್ಕಳನ್ನ ರೆಡಿ ಮಾಡಬೇಕು ಡೇ ಒನ್ನಿಂದ ಮತ್ತೆ ಶುರುವಿಂದ. ಇದು ಹಾಗಲ್ಲ, ಇದು ರೆಡಿಮೇಡ್ ಫುಡ್ ಇದೆ ಆಲ್ರೆಡಿ ನಮ್ಮ ಬಳಿ, ಯೂಸ್ ಮಾಡ್ರಪ್ಪ ಅಂತ ಹೇಳ್ತಾ ಇರುವಂಥದ್ದು. ಏನು ಯೂಸ್ ಮಾಡಿ, ಎಕ್ಸ್ಟ್ರಾ ಕಟ್ಟಬೇಡಿ, ಆಲ್ರೆಡಿ ಒಂದಿರತ್ತಪ್ಪ, ಏನು ಜಿಲ್ಲಾ ಕ್ರೀಡಾಂಗಣ ಅಂತಿರುತ್ತೆ. ಪ್ರೈವೇಟ್ ಅವರು ಮಾಡೋದಿದ್ರು ಬನ್ರಪ್ಪ ಮಾಡಿ. ಆದರೆ ಅಲ್ಲೊಬ್ಬ ಸೆಕ್ಯೂರಿಟಿ ಗಾರ್ಡ್ ಇಡೋದು, ನೋಡ್ರಪ್ಪ ಕೀ ಇದೆ, ಇದಕ್ಕೊಂದು ಟೈಮ್ ಕೊಡಿ ಅವರಿಗೆ, ಜಾಗ ಇದೆ, ಯೂಸ್ ಮಾಡ್ಕೊಳ್ಳಿ, ಹೊರಗೆ ಮಾಡ್ರಪ್ಪ, ನೀವು ಮಾಡ್ರಪ್ಪ ಅಂತೇಳಿ. ನಾವು ಇವತ್ತು ಹೇಳ್ತಾ ಇರುವಂಥದ್ದು ಗೌರ್ಮೆಂಟ್ಗೆ ಹೊಸ ರೀತಿಯಲ್ಲಿ ಆಲೋಚನೆ ಮಾಡಿ. ಇವರೊಂದು ಹೇಳಿದರು ಆಲ್ರೆಡಿ, ನಾವು ಇವತ್ತು ಥಿಂಕ್ ಮಾಡಿದರೆ ಇನ್ನು ಮೂರು ಡಿಕೆಟ್ ಬೇಕಾಗ್ಬೋದು, ಚೀನಾ ಥರ ಆಗಲಿಕ್ಕೆ ಅಷ್ಟು ಈಸಿ ಕಷ್ಟ ಇದೆ ಅಂತೇಳಿ. ಆದರೆ ಆಲ್ರೆಡಿ ನಮ್ಮಲ್ಲಿ ಇಂಥ ಅದ್ಭುತ ಪ್ರತಿಭೆಗಳಿದ್ದಾರೆ. ಮತ್ತೊಮ್ಮೆ ಅವರೆಲ್ಲರೂ ಕೂಡ ಒಂದು ಕ್ಲ್ಯಾಪ್ ಮಾಡೋ ಮುಖಾಂತರ ನಿಮಗೆ ಧನ್ಯ ಕಂಗ್ರ್ಯಾಚುಲೇಷನ್ಸ್. ಮತ್ತು ಇಂಥ ಅದ್ಭುತವಾಗಿ ಭಾರತದ ಮತ್ತು ಕರ್ನಾಟಕದ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದೀರಿ. ಸರ್ಕಾರಗಳು, ಎಮ್ ಎನ್ ಸಿ ಕಂಪನಿಗಳು, ಬೇರೆ ಬೇರೆ ಸ್ಪಾನ್ಸರ್ಸ್ಗಳು ಇದರ ಬಗ್ಗೆ ಗಮನ ಹರಿಸಲಿ. ಅವರೊಂದು ಮಾತನ್ನು ಹೇಳಿದರು, ನೋಡಿ ಸರ್, ನಮಗೆ ಟ್ರಾವೆಲಿಂಗ್ ಅಲವೆನ್ಸ್ ಕೊಟ್ಬಿಡಿ, ಉಳಿದದ್ದು ನಾವು ಮಾಡ್ಕೋತೀವಿ. ಜೊತೆಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ನಮಗೆ ಆಲ್ರೆಡಿ ಗೌರ್ಮೆಂಟ್ ಸೌಲಭ್ಯಗಳೇನಿದೆ ನಮಗೆ ಸ್ವಲ್ಪ ಅದನ್ನು ಎಕ್ಸೆಸ್ ಕೊಡಿ, ಅದಕ್ಕೆ ಎಕ್ಸೆಸ್ ಕೊಡಿ, ಅಷ್ಟು ಮಾಡಿದರೆ ನಾವು ಮಾಡ್ತೀವಿ ಅಂತೇಳಿ ಮತ್ತೊಮ್ಮೆ ತಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಇದೊಂದು ಹೊಸ ಪ್ರಯತ್ನ, ಕಣ್ತರಿಸುವಂಥ ಪ್ರಯತ್ನ. ಇವರೆಲ್ಲ ರೆಡಿಯಾಗಿ ನಿಂತಿದ್ದಾರೆ, ನಾವು ರೆಡಿ ಇದೀವಪ್ಪ, ನಮ್ಮನ್ನು ಯೂಸ್ ಮಾಡ್ಕೊಳ್ಳಿ ಅಂತೇಳಿ. ಇವರು ಕೂಡ ಒಂದು ರೀತಿಯಲ್ಲಿ ಸೈನ್ಯದಲ್ಲಿರುವಂಥ ಯೋಧರ ಹಾಗೇನೆ ಸ್ಪೋರ್ಟ್ಸಲ್ಲಿರುವಂಥ ಯೋಧರು. ಎಲ್ರಿಗೂ ಒಳ್ಳೆಯದಾಗಲಿ ಮತ್ತು ಇಂಥ ಕ್ರೀಡೆಗಳಿಗೆ ಇನ್ನೂ ಹೆಚ್ಚೆಚ್ಚು ಅವಕಾಶಗಳ ಜೊತೆಗೆ ಅವರಿಗೆ ಸಹಕಾರಗಳು ಸಿಗಲಿ ಅಂತ ಹೇಳ್ತಾ ಇವತ್ತಿನ super three ಮುಗಿಸ್ತಾ ಇದ್ದೀನಿ. Thank you very much. Republic Kannada, ಇದು ನಿಮ್ಮ ಧ್ವನಿ. ನಮಸ್ತೆ.